ಹೋದ್ ವರ್ಷ ಗುರುಗಳು ನೋಡಕ್ಕೆ 13 ಗಂಟೆ ಉಸಿರು ಕಟ್ಕೊಂಡು ಟ್ರೈನ್ ಜನರಲ್ ಬೋಗಿಲ್ ಹೋಗಿದ್ದೆ. ಈ ವರ್ಷ 17 ಲಕ್ಷ ಬೆಲೆ ಬಾಳುವ Tata Nexon automatic dark edition ಕಾರಲ್ಲಿ ಗುರುಗಳನ್ನ ನೋಡಕ್ ಹೋಗ್ತಾ ಇದೀನಿ. ಇದೇ ಅಲ್ವಾ ಪವಾಡ? ಆದ್ರೆ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಆದ್ರೆ ಈ ಪವಾಡ ನನ್ನ ಜೀವನದಲ್ಲಿ ನಡೆದಿಲ್ಲ. ಯಾಕಂದ್ರೆ 2024ರಲ್ಲಿ ಅಂತ ಶ್ರದ್ಧೆ ಭಕ್ತಿ ಇಟ್ಟು ಯಾವ್ದೋ ಕೆಲಸ ನೆಟ್ಟಗ್ ಮಾಡಿಲ್ಲ ನಾನು. ಹಾಗಾಗಿ ಗುರುಗಳು ನನ್ನ ಲೈಫ್ ಅಲ್ಲಿ ಯಾವುದೇ ಪವಾಡ ಮಾಡಿಲ್ಲ. 2024ರಲ್ಲಿ ನಿಮ್ ಲೈಫ್ ಹೆಂಗಿತ್ತು ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. 2024ರಲ್ಲಿ ಶ್ರದ್ಧೆ ಭಕ್ತಿ ಮತ್ತೆ ಹಾರ್ಡ್ ವರ್ಕ್ ಮಾಡಿ ನೋವಲ್ಲಿರೋ ಎಷ್ಟೋ ಜನಗಳಿಗೆ ಅಮೃತ ಕೊಟ್ಟು ಈ 17 ಲಕ್ಷ ರೂಪಾಯಿ ಟಾಟಾ ನೆಕ್ಸಾನ್ ಕಾರ್ನ ಪರ್ಚೇಸ್ ಮಾಡಿರೋರು ನೋಡಿ ಇವರನ್ನೇ ನನ್ನ ಬಾಲ್ಯ ಸ್ನೇಹಿತ ಬಂಗಾರಿ. ನಮ್ಮೂರಲ್ಲಿ ನಾವು ಒಟ್ಟಿಗೆ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ಬೇಕಾದ್ರೆ 2 ರೂಪಾಯಿ ಕೊಟ್ಟು 1 ಅವರ್ ಬಾಡಿಗೆ ಸೈಕಲ್ ಹೊಡಿಯೋಕು ಹೋಗ್ತಾ ಇರ್ಲಿಲ್ಲ. ಯಾಕಂದ್ರೆ ನಮ್ಮ ಹತ್ರ ಕಾಸು ಇರ್ತಿರ್ಲಿಲ್ಲ. ಇವತ್ತು ನನ್ನ ಸ್ನೇಹಿತ 17 ಲಕ್ಷ ರೂಪಾಯಿ ಕಾರ್ ತಗೊಂಡವನೆ, ಅದಕ್ಕಿಂತ ಖುಷಿ ಇನ್ನೇನ್ ಹೇಳಿ. ಇಷ್ಟು ದುಡ್ಡೆಲ್ಲ ಕೊಟ್ಟು ಕಾರ್ ತಗೊಂಡ್ರು ನನ್ನ ಮನೆ ಮುಂದೆ ಬಂದು ಹತ್ತಿಸ್ಕೊಂಡು ಕರ್ಕೊಂಡು ಹೋಗ್ತಾವನೆ. ಸ್ನೇಹದಲ್ಲಿ ಇದೆಲ್ಲ ಸಹಜ. ಜೊತೆಗೆ ಗುರುಗಳು ನೋಡಕ್ ಹೋಗ್ತಿರುವ ಭಕ್ತಿಪೂರ್ವ ಸಂಭವಕ್ಕೆ ನಾವಿಬ್ರೇ ಹೋಗ್ತಿಲ್ಲ, ಇನ್ನ ಇಬ್ರನ್ನ ಪಿಕಪ್ ಮಾಡ್ಕೊಳಕ್ಕೆ ಅವ್ರ ಕಾಲ್ ಮುಂದೆಗೆ ಹೋಗ್ತಾ ಇದೀವಿ.
ಯಾತ್ರೆ ಶುಭವಾಗ್ಲಿ.
ಸ್ಟ್ರೈಟ್ ಗುರು.
ಹಾಂ, ಸ್ಟ್ರೈಟಾಗಿ ಹೋಗ್ತಾರೆ ಗುರು. ನಮ್ಮ ದಾರಿ ಯಾವಾಗಲೂ ನೇರವಾಗ್ಲಿ ಇರಲಿ, ಅಡ್ಡ ದಿಡ್ಡ ಬೇಡ. ನಮ್ಮ ದಾರಿ ಯಾವಾಗಲೂ ಸ್ಟ್ರೈಟು, ಎಡ ಬಲ ಗಿಲ ಇಲ್ಲ. ನಾವು ನಡೆದಿದ್ದೇ ದಾರಿ, ಹೋಗಿದ್ದೇ ದಾರಿ. ಸೀಟ್ ಬೆಲ್ಟ್ ಹಾಕ್ಬಿಡವ ಮೊದಲು.
ಕರಿ ಆನೇಲಿ ಬಂದಿದ್ದೀರಾ? ಕರಿ ಯಾವತ್ತ ಇದ್ದಂಗೆ ಐತೆ.
Welcome to ಭಕ್ತಿಪೂರ್ವ ಸಂಭವ.
ಡಿಕ್ಕಿ ತೆಗೆದ್ರಾ?
ಧನ್ಯವಾದಗಳು.
ಧನ್ಯವಾದಗಳು.
ತೆಗಿಬೇಕಲ್ವಾ?
ಹಾಂ ಹಾಂ, ತೆಗಿತಾರೆ ತೆಗಿತಾರೆ,
ಎಲ್ಲರಿಗೂ ಒಳ್ಳೇದಾಗ್ಲಿ, ನಮ್ಮಿಂದನೇ ಶುರು ಆಗಲಿ.
ನಮ್ಮಿಂದನೇ ಶುರು ಆಗಲಿ. ಹಾಗೆ ಸೊ ಹತ್ರಪ್ಪ ಎಲ್ಲಿ ಅವನು?
ಸರಿ, ಗೊತ್ತಿಲ್ಲ, ಇನ್ನೂ ಬಂದಿಲ್ಲ.
ಇನ್ನೂ ಬಂದಿಲ್ಲ?
5 ನಿಮಿಷ ಅಂದ.
ಹಾಂ ಹಾಂ. ಏ ಇಬ್ರು ಬರ್ತಾ ಇದೀರ ಅಂತ ಅನ್ಕೊಂಡೆ.
ನಾನು ಬಂದು 10 ನಿಮಿಷ ಆಯ್ತು.
ಹಾಂ ಹಾಂ. ಲಗೇಜ್ ಅವ್ನು ಬಂದ್ಮೇಲೆ ಇದು ಡಿಕ್ಕಿಗೆ ಹಾಕ ಹೋಗ್ಬಿಡು.
ಓಕೆ, ಹಾಂ, ಆಗಲಿ. ಚೆನ್ನಾಗಿ ಕಾಣುತ್ತೆ ಬಸ್ ಔಟ್ಲುಕ್ ಗಾಡಿ ಆಚೆಯಿಂದ.
ಅಲ್ವಾ? ಹೌದಾ?
ಏ ಫಸ್ಟ್ ಕ್ಲಾಸ್ ನಂಗೆ ಬ್ಲ್ಯಾಕ್ ಇಷ್ಟ, ನಂಗೆ
ಇವನ್ಗೂ ಕಪ್ಪಿಷ್ಟ.
ನನಗೆ ಬ್ಲ್ಯಾಕ್ ಬಳ್ಳಾರಿಗೆಲ್ಲ ಇಷ್ಟ.
ಅಯ್ಯೋ ಭಯಂಕರ ಇಷ್ಟ ಬ್ಲ್ಯಾಕ್ ಅವನಿಗೆ. Welcome mister Maniyal.
ಮನಿಲಾ
ತುಂಬಾ ಕೂಲ ಕಾಣುತ್ತೆ, ತುಂಬಾ ಕೂಲ ಕಾಣುತ್ತೆ.
ರಾಯರ್ ನೋಡಕ್ಕೆ ನಮ್ಮ ಯಾತ್ರೆ ಮೈಸೂರಿಂದ ಶುರುವಾಗಿದೆ. ಮೈಸೂರಿನ Manipal hospital ring road signal ಇಂದ ಮೈಸೂರು ಬೆಂಗಳೂರು ಎಕ್ಸ್ಪ್ರೆಸ್ ವೇಗೆ ಎಂಟ್ರಿ ಆಗ್ತಾ ಇದೀವಿ. ನಮ್ಮ ದೇಶದ ಹೆಮ್ಮೆಯ ಕಂಪನಿ ಟಾಟಾ ಕಂಪನಿಯ ನೆಕ್ಸಾನ್ ಆಟೋಮೆಟಿಕ್ ಟಾಪ್ ಎಂಡ್ ಗಾಡಿ ಹೆಂಗೆ ಪರ್ಫಾರ್ಮ್ ಮಾಡುತ್ತೆ ಅಂತ ಎಕ್ಸ್ಪ್ರೆಸ್ ವೇಲಿ ನೋಡೋಣ.
ಇಷ್ಟು ಹೋದ್ರೆ ಮ್ಯಾಕ್ಸಿಮಮ್ ಇದು 100 ಸ್ಪೀಡ್ ಇದು.
ಹಾಂ, ಹೆಂಗ್ ಹೋಗಕ್ಕಾಗತ್ತೆ
ಇದು ಹಿಂಗೆ ಹೆಂಗೋ ಆಗೈತೆ, ನಮ್ಮ ಥರ ಅನ್ಸುತ್ತೆ ಮನ್ಸು. ಹೋಗಂಗಿಲ್ಲ, ಬಿಡಂಗಿಲ್ಲ.
ಕಾರು ಪರ್ಫಾರ್ಮೆನ್ಸು ಚೆನ್ನಾಗೈತೆ, ರೋಡು ಚೆನ್ನಾಗೈತೆ, ನಮ್ಮ ಕೈಲಿ ಕಂಟ್ರೋಲು ಐತೆ. ಅದು ಸ್ಪೀಡ್ ಲಿಮಿಟ್ 100 ಒಳಗೆ ಮಾತ್ರ ಐತಲ್ಲ ಅಂತ ನನ್ನ ಫ್ರೆಂಡು ಹೊಟ್ಟೆ ಉರ್ಕಂತವನೆ. ಏನೇ ಆಗಲಿ ನಾವಂತೂ ಸಂಚಾರ ನಿಯಮನಂತೂ ಪಾಲಿಸೇ ಪಾಲಿಸ್ತೀವಿ. ಹಂಗಾಗಿ ಸ್ಪೀಡ್ ಕರೆಕ್ಟಾಗಿ ಕಂಟ್ರೋಲಲ್ಲೇ ಹೋಗ್ತಾ ಇದೀವಿ. ಈ ನೆಕ್ಸಾನು ಡಾರ್ಕ್ ಎಡಿಷನ್ ಮಾಡಲ್ ಆಗಿರೋದ್ರಿಂದ ಫುಲ್ ಎಲ್ಲ ಕಪ್ಪು ಕಪ್ಪು ಕಪ್ಪು, ಜೊತೆಗೆ ಆಟೋಮೆಟಿಕ್ ಗಾಡಿ ಆಗಿರೋದ್ರಿಂದ ರಿವರ್ಸು, ನ್ಯೂಟ್ರಲ್ಲು, ಡ್ರೈವ್, ಸೊ ಇಷ್ಟು ಮೋಡ್ ಮಾತ್ರ ಇದೆ. ಆ ನಾಬು ತುಂಬಾ ಚೆನ್ನಾಗಿದೆ, ಯಾವುದೋ ಹೈ ಎಂಡ್ ಕಾರಲ್ಲಿ ಇರೋ ರೀತಿ ಇದೆ.
ಏನಪ್ಪ?
ಕೂತ್ಕೊಂಡೆ.
ಸೊ ರೋಡನ್ನು ಸೂಪರ್ ಆಗಿದೆ.
ಈ ಕಿಯಾದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ ಅಂತ ನೋಡ, ಅಲ್ಲಿ ಬಿಡ್ತಾರಾ?
ತೋರಿಸಿ ಬಾಗ್ರ ಒಳಗಡೆ ಊಟನೂ ಮಾಡ್ಕೋ ಹೋಗವಲ್ಲ ಹೋಗ್ಬಿಟ್ಟು
ರೋಡಲ್ಲಿ ಕಾಣುತ್ತೆ, ಬನ್ನಿ ದೊಡ್ಡದು.
ಹೌದಾ?
ಹೋಯ್ತಾ ಹೋಯ್ತಾ ತೋರಿಸ್ಕೊಡ್ತೀವಿ ನಡ್ರಿ ನೋಡು ಬನ್ನಿ.
ತೋರಿಸ್ಕೊಡ್ತೀವಿ ಬಾ, ನಿನಗೆ ಯಾಕೆ ಚಿಂತೆ ಮಾಡ್ತೀವಿ.
ನಾನು ನೆನೆ ಯಾವ್ದೋ
ಬೆಂಗಳೂರಿನ ಭಾರಿ ಟ್ರಾಫಿಕ್ನ ಅಂತೂ ಇಂತೂ ದಾಟ್ಕೊಬಿಡ್ತಾ ಇದ್ವಿ.
ಸೊ ಇವಾಗ ನಾನು ಓಡಿಸ್ತಾ ಇದೀನಿ ನೆಕ್ಸಾನ್ನ ಫಸ್ಟ್ ಟೈಮು, ಜೊತೆಗೆ ಆಟೋಮೆಟಿಕ್ ಗಾಡಿ. ಸೊ ಎರಡೂ ಫಸ್ಟ್ ಟೈಮು ಓಡ್ಸವ. ಕ್ಲಚ್ ಇಲ್ದೋದ್ ಗಾಡಿಗೆ ಕಾಲು ಹಾಕ್ತಿರೋದಿದೆ ಫಸ್ಟ್ ಟೈಮು ಡ್ರೈವರ್ ಸೀಟಲ್ಲೇ. ಫೀಲು ಚೆನ್ನಾಗಿರುತ್ತೆ, ನೋಡವ ಹೆಂಗಿರುತ್ತೆ ಅಂತ.
ಸರಿ ಬರ್ತೀಯಣ್ಣ?
ಬರ್ಲಪ್ಪ, ಸಿಗೋಣ.
ಸಿಗೋಣ. ಓಕೆ, ನೆಕ್ಸ್ಟ್ ಅಲ್ಲಿ ಆಂಧ್ರದಲ್ಲಿ ಸಿಗ್ತೀನಿ ನಾನು.
ಇಲ್ಲ ಜೋಪಾನ ಓಡಿಸಿ ಬಾ, ಆಂಧ್ರದಲ್ಲಿ ಸಿಗ್ತೀರಾ?
ನಾನು ಬರ್ತೀನಿ, ಬಸ್ಸಲ್ಲಿ ಬರ್ತೀನಿ.
ಸರಿ ಆಯ್ತು, ನಾನು ತೆಲಂಗಾಣದಲ್ಲಾರ ಇರ್ತೀನಿ, ಬನ್ನಿ.
ಓಕೆ ಓಕೆ.
ಸರಿ,
ಸೆಂಟ್ ಮಾತ್ರ ಹಾಕ್ಬಿಡಕಣ ಇನ್ಮೇಲಿಂದ ಕಾರ್ಲಿ.
ಏ, ಅದು ಪರ್ಫ್ಯೂಮ್ ಇರಬೇಕು, ಇಲ್ಲಾಂದ್ರೆ ಅದು ಮಾಮೂಲಿ ನೋಡಿಲ್ಲ. ಹೆಂಗೆ ಮೂಸ್ ನೋಡಿದೆ ಸಲ ಮೂಸಿ ಇದು ಸ್ವಲ್ಪ
ತಲೆನೋ ಐತೆ ಕಣದು, ನಾನು ಕೈ ಮುಗಿತೀನಿ ಕಣ.
ಯಾವ್ದ್ರಲ್ಲಿ ಐತಿ? ನ್ಯೂಟ್ರಲಲ್ಲಿ ಐತಾ?
ಏನು ಇರಲ್ಲ. ಆಯ್ತು, ಜಸ್ಟ್ ಸ್ಟಾರ್ಟ್ ಮಾಡು ಬೈಕ್.
ಹೇಳ್ಬಿಟ್ಟು
ಬ್ರೇಕ್ ಹಿಡ್ಕೊಂಡು ಸ್ಟಾರ್ಟ್ ಮಾಡಬೇಕಾ?
ಹಾಂ,
ಚೆನ್ನಾಗಿಲ್ಲ.
ಹಾಂ, ಸ್ಟಾರ್ಟ್ ಆಯಿತು, ಆನ್ ಆಯಿತು.
ಸ್ಟಾರ್ಟ್ ಆಯಿತು. ಡ್ರೈ ಡ್ರೈ ಇದೊಂದು ಹಿಂದೆ ಬಟನ್ ಐತೆ ಹಿಂದ್ಗಡೆ.
ಹಿಂದ್ಗಡೆ ಡ್ರೈವಾ? ನಾನು ಮಾಡ್ತೀನಿರಪ್ಪ.
ಅಲ್ಲ, ಇದಕ್ಕೆ ಅಮುಕ್ ಬಗ್ಗೆ ಸುತ್ತ ಐತೆ ಒಂದು ಇಲ್ಲಿ ಇಲ್ಲಿ ಹಿಂದ್ಗಡೆ.
ಏನು ನಮಕ್ ಬೇಕು? ಓ, ಇಲ್ಲೊಂದು ಬಟನ್ ಬೇರೆ ಇದೆಯಾ?
ಹಾಂ,
ಓಕೆ ಓಕೆ,
ಏನಂದದವ?
ಅದು ಡ್ರೈವ್ ಹಾಕು.
ಬರ್ಗೆಟ್ಟೋಗ್ಬಿಟ್ರು ಅಂತ ಏನು ಮಾಡೋಕ್ಕಂತ.
ಹಾಂ, ಬಟನ್ ಐತೆ, ಹಾಕಿ ಆಮೇಲೆ ಡ್ರೈವ್ಗೆ ಹಾಕಬೇಕು.
ಹಾಂ, ಡ್ರೈವು. ಹಾಂ ಹಾಂ, ಡ್ರೈವ್ ಹಾಕು.
ಓಕೆ, ಡ್ರೈವ್ಗೆ ಆಯ್ತು ಅಷ್ಟೇನಾ? ಸೊ ಇದು ರಿಲೀಸ್ ಮಾಡಬೇಕು.
ಹ್ಯಾಂಡ್ ಬ್ರೇಕ್ ರಿಲೀಸ್ ಮಾಡು. ಹಾಂ, ತಗೊಂಡಿದ್ದೀನಾ?
ಹಾಂ, ರಿಲೀಸ್ ಮಾಡಿ ಸೀಟ್ ಬೆಲ್ಟ್ ಹಾಕೋಬಿಡವ. ಆಟೋಮೆಟಿಕ್ ಗಾಡಿ ಓಡಿಸ್ತಾ ಇದೆ ಫಸ್ಟ್ ಟೈಮ್. ಸೊ ಆಟೋಮೆಟಿಕ್ ಗಾಡಿ ಫಸ್ಟ್ ಟೈಮ್ ಓಡಿಸ್ತಾ ಇದೀನಿ, ನೆಕ್ಸಾನೇ ಫಸ್ಟ್ ಟೈಮು.
ಅಷ್ಟೇ, ಇನ್ನೇನಿಲ್ಲ, ಹೋಯ್ತಾ ಇರ್ತದೆ.
ಹಿಂದಕ್ಕೆ ಏನು ಹೋಗಲ್ಲ ಅಲ್ವಾ?
ಏನಿಲ್ಲ, ಡ್ರೈವ್ ಅಂದ್ರೆ ಮುಂದಕ್ಕೆ ಬಿಡೋದು. ಹೋಗು
ಏನಿಲ್ಲ ಅಂದ್ರೆ ನಾವು ಓಡಿಸ್ತೀನಿ ನೋಡಿ.
ಅದು ಹೆಂಗೆ ಹತ್ಕೋತಾರೆ ಇವತ್ತೆಲ್ಲ.
ಅಲ್ಲಿ ಏನಾಯ್ತು?
ಸೊ ವೆಹಿಕಲ್
ಈಗ ಏನಾಯ್ತದೆ ಗೊತ್ತಾ?
ಗೇರ್ ಹಾಕಂಗಿಲ್ಲ, ಅದೇ ಮಜಾ.
ಇಂಡಿಯಾ ಬರ್ತಾ ಬರ್ತಾ ಫಾರಿನ್
ಅಷ್ಟೇ,
ಇದೇನೋ ಮಜವಾಗೈತೆ
ಆಯ್ತದೆ.
ಹೋಯ್ತಾ ಇರುತ್ತೆ, ಹೋಯ್ತಾ.
ಗುರು.
ಏನಿಲ್ಲ ಗುರು,
ಇಂಡಿಯಾ ಬರ್ತಾ ಬರ್ತಾ ಫಾರಿನ್ ಆಯ್ತದ.
ನೋಡಿ ಕೈಗೆ ಗೇರ್ ಹೋಯ್ತೈತೆ, ಗೇರ್ ಇಲ್ಲ. ಏನು ಮಾಡ್ಬೇಕು?
ಏನಿಲ್ಲ, ಅಷ್ಟೇ, ಇನ್ನೇನಿಲ್ಲ.
ಎಕ್ಸ್ಲೇಟರ್ ಕೊಟ್ಟು ಹೋಯ್ತಾ ಇರೋದು ಅಷ್ಟೇ ಅಲ್ವಾ? ಬಿಟ್ಟು ಬಿಡ್ಬೇಕು ಒಂದ್ಸರಿ ಎಕ್ಸ್ಲೇಟರ್ ಸ್ಟಾರ್ಟಿಂಗಲ್ಲೇ, ಏನಿಲ್ಲ, ಸುಮ್ಮನೆ ನಂಬ್ಕೊಂಡು ಹೋಗ್ತಾ ಇರ್ಬೋದು ಅಷ್ಟೇ.
ಇಲ್ಲ, ಹೆಂಗಾರ ಹಂಗ. ಹೌದು,
ಗೇರ್ಗೆ ಹಾಕಿದ್ಯೇನಾ?
ಕೈ ಕೇಳ್ತದಲ್ವಾ?
ಕೈ ಕೇಳ್ತೈತೆ ಸ್ಪೀಡ್ಗೆ, ಒಂದ್ಸಲಿ ಆತಾಗ ಹೋಯ್ತೈತೆ.
ಕಾಲು ಕಾಲು ಎಡಗಾಲು ಕೇಳ್ತದೆ.
ಮಜಾಗೈತೆ ಗುರು ಆಟೋಮೆಟಿಕ್ಕು ಅಲ್ವಾ?
ಚಂದ. ಮ್ಯಾನುವಲ್ ಮ್ಯಾನುವಲ್ ಹಾಕೋಬೇಕಾರೆ
ಮ್ಯಾನ್ಯಲ್ಲ ಇವಾಗ ಬೇಡ, ಆಮೇಲೆ ಓಡಿಸೋ ಮ್ಯಾನ್ಯಲ್ಲ. ಸೊ ಆಟೋಮೆಟಿಕ್ ಸ್ವಲ್ಪ ಮಜಾ ತಗೊಳ್ಳೋ. ಮ್ಯಾನ್ಯಲ್ ಇಷ್ಟು ವರ್ಷ ಓಡಿಸಿ ಓಡಿಸಿ ಒಂದು 13 12 ಗೇರ್ ಇಲ್ಲ, ಇದೇ ಗೇರ್
ಎಲ್ಲಿ ಎಲ್ಲಿ ಗೇರ್ಗೆಲ್ಲ ಹಾಕ್ದೆ ಗುರು ಈಗ?
ಒಂದೇ ಅಷ್ಟೇ, ಏನಿಲ್ಲ.
ಅವನೇ ಹಾಕ್ತಾನ.
ಏನಿಲ್ಲ ಅಷ್ಟೇ.
ರವಿ ರವಿ
ಹಾಂ, ಬರೀ ಎಷ್ಟು ಲೀಟ್ರ್ ಕೊಟ್ಟು ಹೋಯ್ತಿರೋದಾ?
ಹಾಂ, ಅಷ್ಟೇ ಅಷ್ಟೇ.
ರವಿ ಕೈ ಕೇಳಿದ್ರು ಸರ್.
ಹಾಂ, ಮಜವಾಗೈತೆ.
ಗೇರ್ ಅದ್ರ ಪಡ್ಗೆ ಅದೇ ತಗತ್ತದೇನೋ.
ಅದ್ರ ಪಾಡ್ಗೆ ಅದೇ ತಗೋತಾ ಇರುತ್ತೆ,
ಹಾಂ, ಮತ್ತೆ ಇನ್ನೂ ಈಸಿ ನಡೆಯತ್ತಾಗ ಕೆಲ್ಸ ಕಡಿಮೆ ಐತೆ.
ಕೆಲಸವೇ ಇಲ್ಲ.
ಹ್ಞೂ
ಬಟ್ ತೋರಿಸುತ್ತೆ ಯಾವ ಗೇರ್ ಹೋಯ್ತಿದೆ ಅಂತ.
ತೋರ್ಸುತ್ತಾ?
2 3 4 5 6 6 ಅಂತ ತೋರಿಸುತ್ತೆ.
ಎಲ್ಲೈತಿ ಇದು?
ಅದು ತೋರಿಸುತ್ತೆ.
ಅಣ್ಣ, ಒಂದು 8 9 ಇತ್ತಣ್ಣ.
6.
ಆರಣ್ಣ, ಒಂದು 8 9 ಇದ್ರೆ ಚೆನ್ನಾಗಿರೋದು. ಹ್ಯಾಂಗೂ ಹಾಕಾಗಿಲ್ಲ, ಹಿಂಗೂ ಹಾಕಂಗಿಲ್ಲ.
ಗೇರ್ ಹೆಂಗೂ ಹಾಕಾಗಿಲ್ಲ.
ಹಾಂ, ಸುಮ್ಮನೆ ಅದ್ರ ಪಾಡ ಬೇಕಾದಾಗ ಅದು ಹಾಕತ್ತೈತೆ.
ಇವಾಗ
ರವಿ ತಮ್ಮ,
ಮಜಾ ಇದೆ ಗುರು, ಮಾತ್ರ ಸಖತ್ ಮಜಾ ಇದೆ.
ಹೌದಾ? ಮಜಾ ಬಂತಾ? ಇಷ್ಟಕ್ಕೆ ಮಜಾ ಹೇಳ್ತೀಯಲ್ಲ, ಇನ್ನು ಮಜಾ.
ಹಾಕಿದಾರಲ್ಲಪ್ಪ ಹಿಂದ್ಗಡೆ ಅವರು ಸೀಟ್ ಬೆಲ್ಟ್ ಹಾಕೊಳ್ಳಿ ಅಂತ.
ಏ, ಹಿಂದ್ಗಡೆ ಹಾಕಬೇಕು ಅಂತ ಕೇಳುತ್ತೆ.
ಆಟೋಮೆಟಿಕ್ ಗಾಡಿ ಚಿಂದಿ ನೆಕ್ಸಾನ್ ಟಾಟಾ. ಏನ್ ಮಾಡ್ತಾರೆ, ಕಾಸು ಹಂಗೆ ಐತೆ. ಸೊ ಓಡ್ಸಕ್ಕೂ ಸಖತ್ ಮಜವಾಗೈತೆ. ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದಲ್ವಾ, ಗೇರ್ಗೆ ಹೋಗ್ತಾ ಇದೆ ಕೈಯೇ. ಪ್ರತಿ ಸಲ ಏನಾರು ಹಂಪ್ಸ್ ಬಂತು ಸ್ಟಾಪ್ ಮಾಡ್ಬೇಕು ಗಾಡಿನ ಅನ್ಕೊಂಡ್ರೆ ಗೇರ್ಗೆ ಹೋಗುತ್ತೆ. ಸೊ ಇವಾಗ ಅದೇನಿಲ್ಲ, ಜಾಲಿ ಜಾಲಿಯಾಗಿ ಹೋಗ್ಬೋದು.
ಆಯ್ತು, ಹಾಕ್ಸ್ಕೊಡ್ತೀನಿ ನೋಡಿ. ಒಂದು ಇರ್ತಾನೆ ಇನ್ನೇನು
ಒಂದು ಹಾಕ್ಸ್ಕೊಡನ್ ಬಿಡ ನಿಂಗೆ, ಒಂದು
ಏನ್ ಚಿನ್ನ
ಇಷ್ಟೇ.
ಹಾಕಿಸ್ಕೊಡನ್ ಬಿಡ ಗುರು.
ಒಂದ್ ಹಾಕ್ಸ್ಕೊಟ್ಬಿಡವಪ್ಪ ಹಂಗಾರೆ.
ಸುಮ್ಮನೆ ಒಂದು ಕಡ್ಡಿನಾರ ಹಾಕ್ಸ್ಕೊಡ್ತೀವಿ, ಫೀಲ್ ಬರ ನಿಮಗೆ.
ಪಕ್ಕದಲ್ಲಿ ಬೇರೆ ಹೆಸರು ತೋರಿಸ್ತೀನಿ ಬಿಡ.
ಸರಿ ಸರಿ.
ಹಳ ಆಡ್ಸು ಮತ್ತೆ.
ಹೊಸದಾಗಿ ಕಾರ್ ತೊಗೊಂಡಿರೋದ್ರಿಂದ ಕ್ರೂಸ್ ಕಂಟ್ರೋಲ್ ಹೆಂಗೆ ಆಕ್ಟಿವೇಟ್ ಮಾಡಬೇಕು ಅಂತ ಗೊತ್ತಾಗದೆ ಯೂಟ್ಯೂಬಲ್ಲಿ ನೋಡ್ಕೊಂಡು. ಸೊ ಇವಾಗ ಕ್ರೂಸ್ ಕಂಟ್ರೋಲ್ ಆಕ್ಟಿವೇಟ್ ಮಾಡಿದ್ದೀವಿ. ಜೊತೆಗೆ ಸ್ಪೀಡ್ನೂ ಅಷ್ಟೇ, ಇಲ್ಲೇ ನೋಡಿ ಮೇಲ್ಗಡೆ ಆ ಬಟನ್ನ ಪ್ರೆಸ್ ಮಾಡ್ತಿದ್ದಂಗೆ ಸ್ಪೀಡು ಜಾಸ್ತಿ ಆಗ್ತಾ ಇದೆ ಡಿಸ್ಪ್ಲೇಲಿ. ಸೊ ನಮ್ಗೆ ಅವಶ್ಯಕತೆ ಇರೋ ಸ್ಪೀಡ್ನ ಇಲ್ಲೇ ಥ್ರಾಟಲ್ ಬಿಟ್ಬಿಟ್ಟು ಇದರಲ್ಲೇ ಮಾಡ್ಬೋದು. ಇದು ಆಟೋಮೆಟಿಕ್ ಗಾಡಿ ಓಡಿಸಿರೋರ್ಗೆ ಗೊತ್ತಿರುತ್ತೆ. ಸೊ ಗೊತ್ತಿಲ್ಲದೆ ಹೋದವರು ನಂತರ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡ್ತಿರೋರಿಗೆ ಈ ವಿಡಿಯೋದಲ್ಲಿ ಸೊ ನೀವು ನೋಡಿ ಅಂತ. ಜಸ್ಟ್ ನೀವು ಅದನ್ನು ಎಕ್ಸ್ಲೇಟ್ರೆ ಕೊಡಬೇಕು ಅಂತೇನಿಲ್ಲ. ಕೆಲವು ಗಾಡಿಲೆಲ್ಲ ಎಕ್ಸ್ಲೇಟ್ರು ಬ್ರೇಕು ಏನಾರು ಟಚ್ ಮಾಡಿದ ತಕ್ಷಣ ಸ್ಪೀಡ್ ಡೌನ್ ಆಗಿಬಿಡುತ್ತೆ, ಕ್ರೂಸ್ ಕಂಟ್ರೋಲ್ ಆಫ್ ಆಗಿಬಿಡುತ್ತೆ. ಸೊ ಇದರಲ್ಲಿ ಮತ್ತೆ ಎಕ್ಸ್ಲೇಟರ್ನ ಮತ್ತೆ ಕೊಟ್ಬಿಟ್ಟೆ ಕ್ರೂಸ್ ಸೆಟ್ ಮಾಡಬೇಕು ಆ ಥರದ್ದೆಲ್ಲ ಏನಿಲ್ಲ. ಸೊ ಈ ಬಟನ್ಗಳೆಲ್ಲ ಇದೆಯಲ್ಲ, ಸೊ ಆ ಬಟನಲ್ಲೇ ಸೆಟ್ ಮಾಡ್ಬೋದು, ಸ್ಪೀಡ್ನು ಅದರಲ್ಲೇ ಜಾಸ್ತಿ ಮಾಡ್ಬೋದು. ಸೊ ಇದು ಅಡಾಸ್ ಲೆವೆಲ್ 1 ಇದೆ ಈ ಗಾಡೀಲಿ. ಈ ರೋಡಲ್ಲಿ ಸ್ಪೀಡ್ ಲಿಮಿಟ್ 100 ಇದೆ. 99ಗೆ ಸ್ಪೀಡ್ನ ಸೆಟ್ ಮಾಡ್ಬಿಟ್ಟು ಥ್ರಾಟಲಿಂದ ಕಾಲ್ ತೆಗೆದ್ಬಿಟ್ಟು ಜಸ್ಟ್ ಸ್ಟೇರಿಂಗಲ್ಲಿ ಕಂಟ್ರೋಲ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಒಂಥರ ಮಜಾ ಇದೆ, ಏನು ಮಾಡೋಕ್ಕಾಗಲ್ಲ, ಕಂಡೋರ್ ಕಾರು ಅವ್ರ ಕಾಸು, ಮಜಾ ನಾವೊಂಚೂರು ತಗೊಂತಾ ಇದೀವಿ. ಆಟೋಮೆಟಿಕ್ ಕಾರು ಅಂದ್ರೆ ಇದೆಲ್ಲ ಕಾಮನ್ ಗುರು, ನಿನ್ಗೇನು ಗೊತ್ತಿಲ್ವಾ ಅಂದ್ರೆ ಖಂಡಿತ ಗೊತ್ತಿರಲಿಲ್ಲ ಗುರು. ಫಸ್ಟ್ ಟೈಮು ನಾನು ಗಾಡಿ ಓಡಿಸ್ತಾ ಇರೋದು ಆಟೋಮೆಟಿಕ್ ಗಾಡಿನ, ಹಾಗಾಗಿ ಎಕ್ಸೈಟ್ಮೆಂಟ್ ಅಲ್ಲಿ ಇದೀನಿ.
ನನ್ ಮಾಡ್ತಾ ಇದೆಯಾ, ನಿನ್ ಮಾಡ್ತಾ ಇದೆಯಾ?
ನಿಂದೇ ಮಾಡ್ತಾ ಇದ್ದೀನಿ.
ನಂದೇ ಮಾಡ್ತಾ ಇದೆಯಾ? ಸೊ ಆಟೋಮೆಟಿಕ್ ಕಾರಲ್ಲಿ ಆಟೋಮೆಟಿಕ್ ಆಗಿ ಹೋಗ್ತಾ ಇದೆ.
ಇದ ಟಾಪ್ ಕಿತ್ಕೊಂಡೋಗೈತೆ.
ಅಯ್ಯಯ್ಯೋ, ಹೊಸ ಕಾರಲ್ಲಿ
ಅಯ್ಯೋ.
ಈ ನೆಕ್ಸಾನ್ ಕಾರಲ್ಲಿ ಸನ್ರೂಫ್ ಇದೆ. ಸನ್ರೂಫಿಂದ ವ್ಯೂ ಹೆಂಗ್ ಕಾಣಿಸ್ತಾ ಇದೆ ಅಂತ ನೋಡಿ. ಏನೋ ಒಂಥರ ಮೋಟೋ ವ್ಲಾಗಿಂಗ್ ಮಾಡ್ದಂಗೆ ಕಾಣಿಸ್ತಾ ಐತೆ ನನಗಂತೂ, ಒಂದು ಸ್ವಲ್ಪ ಹೈಟಾಗಿ. ಸೊ ಸನ್ರೂಫಲ್ಲಿ ವ್ಯೂ ಹಿಂಗೆ ಕಾಣಿಸುತ್ತೆ.
ನಾನು ಹೋಗ್ತೀನಿ, ಇಟ್ಕೊಳಪ್ಪ, ಸ್ಟೇರಿಂಗ್ ಇಟ್ಕೊಳ.
ಈ ಭಕ್ತಿಪೂರ್ವ ಸಂಭವದಲ್ಲಿ ಈ ಪೆಟ್ರೋಲ್ ಬಂಕಲ್ಲಿ ಒಂದು ಸ್ಕ್ಯಾಮ್ ನಡೀತು, ನಡೀಲಿಲ್ಲ, ಅದೇನಾಯ್ತು ಅಂತ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು. ಗುರುಗಳು ನಿಮಗೆ ನಮಗೆ ಒಳ್ಳೇದು ಮಾಡಲಿ.